ಮುಂದಿನ ಒಂದು ವರ್ಷದ ಯಾವ ದಿಕ್ಕಿನಲ್ಲಿ ಶಾಲೆಯನ್ನು ಕೊಂಡೊಯ್ಯಬೇಕು ಎಂಬ ಒಂದು ದೂರದೃಷ್ಟಿಯನ್ನ, ಮುನ್ನೋಟವನ್ನು ತಮ್ಮ ಮುಂದೆ ತೆರೆದಿಡುವಂಥ ಒಂದು ಕಾರ್ಯಕ್ರಮ ಈ ಒಂದು ಇನ್ವೆಸ್ಟರ್ ಸೆರೆಮನಿ ಅಂತ ಹೇಳಿದ್ರೆ ತಪ್ಪಾಗ್ಲಾರದು. ನಮ್ಮೊಂದಿಗೆ ಇವತ್ತು ಬಹಳ ವಿಭಿನ್ನ ಮತ್ತು ವಿಶಿಷ್ಟ ವ್ಯಕ್ತಿತ್ವವನ್ನು ಹೊಂದಿರತಕ್ಕಂತಹ ಒಬ್ಬ ಗೆಸ್ಟ್ ಇದ್ದಾರೆ, ಶ್ರೀಯುತ ಮಾನಸ ಕಂಗೋಟ್ರವರು. ಬಾಲ್ಯದಿಂದಲೇ ತನ್ನ ಅಭಿರುಚಿಗಳೊಂದಿಗೆ ಅವರು ಚೆಸ್ ಆಟಗಾರ ಆಟದಲ್ಲಿ ಬಹುಶಃ ಏಷ್ಯಾದ ಚಾಂಪಿಯನ್ ಸಹ ಆಗಿದ್ರು ಅಂತ ನಾನು ಭಾವಿಸ್ತೇನೆ. ಅದೇ ರೀತಿ ಇವತ್ತು ಚೆಸ್ ಯಾವ ಮಟ್ಟಕ್ಕೆ ಬೆಳೆದಿದೆ ಅಂತ ಹೇಳಿ ತಮಗೆಲ್ರಿಗೂ ಗೊತ್ತಿದೆ. ವಿಶ್ವದಲ್ಲಿ ವಿಶ್ವದ ಅಗ್ರಗಣ್ಯ ಆಟದಲ್ಲಿ ನಾವು ಪ್ರಖ್ಯಾತಿ ಹೊಂದಿರತಕ್ಕಂಥವ್ರು. ಇವತ್ತು ಗುಕೇ ಗುಕೇಶ್ ಕುಮಾರ್, I think Gukesh ಅನ್ನೋಂಥ ಒಬ್ಬ ವ್ಯಕ್ತಿ ವಿಶ್ವದ ಆಟಗಾರರನ್ನೆಲ್ಲ ಸೋಲಿಸಿ ಇವತ್ತು ವಿಗ್- ವಿಶ್ವದ ಅಗ್ರಸ್ಥಾನವನ್ನು ಪಡೆದಿದ್ದಾರೆ. ಅದೇ ರೀತಿ ಮಾಸ್ಟರ್ ಆನಂದ್ ಸತತ ಅನೇಕ ವರ್ಷಗಳ ಕಾಲ ನಮ್ಮ ಭಾರತದ ಪ್ರತಿನಿಧಿಯಾಗಿ ಅಗ್ರಸ್ಥಾನದಲ್ಲೇ ಇದ್ದಂಥವರು. ವಿಶ್ವಕ್ಕೆ ಚೆಸ್ ಅಲ್ಲಿ ನಾವು ಒಂದು ಅದ್ಭುತವಾದಂತಹ ಕೊಡುಗೆ ನೀಡಿರ್ತಕ್ಕಂಥ ದೇಶ ಯಾವುದಾದ್ರೂ ಇದ್ರೆ ಅದು ಭಾರತ ದೇಶ ಅಂತೇಳಿ ಬಹಳ ಹೆಮ್ಮೆಯಿಂದ ಹೇಳ್ಕೋಬಹುದು. ಅಂತಹ ಒಂದು ಕ್ರೀಡೆಯನ್ನು ಮೈಗೂಡಿಸ್ಕೊಂಡಿರ್ತಕ್ಕಂಥ ಮಾನಸ ಕಂಗೋಟ್ರವರು ನಮ್ಮ ಜೊತೆ ಇದ್ದಾರೆ. ಚೆಸ್ ಯಾಕೆ ನಮಗೆ ವಿಶಿಷ್ಟ ಮತ್ತು ವಿಭಿನ್ನವಾಗಿ ಕಾಣಿಸುತ್ತೆ ಅಂದ್ರೆ, ಇಲ್ಲಿ ಕೇವಲ ಬುದ್ಧಿಶಕ್ತಿಯಿಂದ ಅಷ್ಟೇ, ತನ್ನ ಎಷ್ಟೇ ಪರಾಕ್ರಮ ಹೊಂದಿದ್ರು ಇಲ್ಲೇನು ಪ್ರಯೋಜನ ಬರೋದಿಲ್ಲ. ಕೇವಲ ಬುದ್ಧಿಶಕ್ತಿಯಿಂದ ಅಷ್ಟೇ ಅಪ ಎದುರಾಳಿಯನ್ನ ಸೋಲಿಸಬಹುದಾದಂತಹ ಒಂದು ಆಟ ಯಾವುದಾದ್ರೂ ಇದ್ರೆ ಅದು ಚೆಸ್ ಅಂತ ನಾವು ಬಹಳ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀವಿ. ಇಂತಹ ಒಂದು ಕ್ರೀಡೆಯಲ್ಲಿ ದೇಶದ ಪರವಾಗಿ ಸುಮಾರು ನೂರು ರಾಷ್ಟ್ರೀಯ ಆ, ಒಂದು ಚೆಸ್ ಚಾಂಪಿಯನ್ಶಿಪ್ಗಳಲ್ಲಿ ಭಾಗವಹಿಸಿ ನಮ್ಮ ಭಾರತಕ್ಕೆ ಅಲ್ದಿರ ಕರ್ನಾಟಕಕ್ಕೆ ಆದಂತಹ ಕೀರ್ತಿಯನ್ನು ತಂದಿರತಕ್ಕಂಥವ್ರು ಇವತ್ತು ನಮ್ಮ ಜೊತೆ ಇದ್ದಾರೆ. ಈ ಇಂತಹ ಅನೇಕ ಮಹನೀಯರು ನಮಗೆ ಆದರ್ಶ ಆಗ್ಬೇಕಾಗ್ತದೆ. ಅಂತಹ ಆದರ್ಶ ವ್ಯಕ್ತಿತ್ವಗಳನ್ನ ಮೈಗೂಡಿಸ್ಕೊಂಡು ಮುಂದಿನ ನಮ್ಮ ಜೀವನವನ್ನ ಯಾವ ದಿಕ್ಕಿನಲ್ಲಿ ತೆಗೆದುಕೊಂಡು ಹೋಗ್ಬೇಕು ಅನ್ನೋ ಒಂದು ಮಾರ್ಗಸೂಚಿಯನ್ನು ತಮ್ಮ ಮುಂದೆ ಇವತ್ತು ತೆರೆದಿಟ್ಟಿದ್ದಾರೆ. ನಾನು ನಮ್ಮ ಕ್ಯಾಪ್ಟನ್ ಆಗಿದ್ದಂತಹ ಅನಿಮೇಶ ಸ್ಪೀಚ್ ಕೇಳ್ತಾ ಇದ್ದೆ. ಬಹುಶಃ ನಾನು ಇತ್ತೀಚಿನ ದಿನಗಳಲ್ಲಿ ಅನೇಕ ಶಾಲೆ ಕಾಲೇಜುಗಳಲ್ಲಿ ಭಾಗವಹಿಸ್ತೀನಿ. ಈಗ ತುಂಬಾ ನಾನೊಬ್ಬ ಯೂನಿವರ್ಸಿಟಿಯ ಸಿಂಡಿಕೇಟ್ ಮೆಂಬರ್ ಆಗಿರ್ತಾ ಆಗಿದ್ದರಿಂದ ಹಾಸನದ ಅನೇಕ ಶಾಲೆ ಕಾಲೇಜುಗಳಲ್ಲಿ ಭಾಗವಹಿಸ್ತೀನಿ. ಒಬ್ಬ ಉತ್ಕೃಷ್ಟವಾದಂತಹ ಮಾತುಗಾರ ಯಾವ ರೀತಿಯಾದಂತಹ ಭಾಷಣವನ್ನ ತಮ್ಮ ವೇದಿಕೆ ಮುಖಾಂತರ, ತನ್ನ ಅನುಭವದ ಮುಖಾಂತರ ವ್ಯಕ್ತಪಡಿಸ್ಬೋದು, ಆ ಎಲ್ಲ ರೀತಿಯಾದಂತಹ ಗುಣವನ್ನು ಹೊಂದಿದ್ದಂತಹ ಯಾವುದಾದ್ರೂ ಒಬ್ಬ ಭಾಷಣ ನಾನು ಇತ್ತೀಚೆಗೆ ಕೇಳಿದೆ ಅಂದ್ರೆ ಬಹುಶಃ ಅದು ನಮ್ಮ ಕ್ಯಾಪ್ಟನ್ನ ಭಾಷಣ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಅವನ ಕಾನ್ಫಿಡೆನ್ಸ್ ಅಷ್ಟು ಚೆನ್ನಾಗಿತ್ತು. ಅವನು ಯಾವುದೇ ರೀತಿಯಾದ ಅಂಜು ಅಳುಕತೆ ಇಲ್ಲದೆ ತನ್ನ ಸ್ಪಷ್ಟವಾದ ನುಡಿಗಳಿಂದ ಈ ಶಾಲೆಯಲ್ಲಿ ಯಾವ ದಿಕ್ಕಿನಲ್ಲಿ ನನ್ನ ಒಂದು ಲೀಡರ್ಶಿಪ್ ಕೊಂಡೊಯ್ತೀನಿ ಅಂತೇಳಿ ಅವನ ಮಾತುಗಳನ್ನ ಪ್ರೇರೇಪಿಸ್ತಲ್ಲ ತಮ್ಮೆಲ್ಲರಿಗೂ.
ಈ ಒಂದು ರೀತಿಯಾದಂಥ ಇನ್ಸ್ಪಿರೇಷನ್ ನಮ್ಮ ವಿದ್ಯಾರ್ಥಿಗಳಿಗೆ ಬೇಕಾಗ್ತದೆ. ಹಾಗಾಗಿ ಕೇವಲ ನಾವು ಮಾತಿನಲ್ಲಿ ಹೇಳೋದಷ್ಟೇ ಅಲ್ಲ, ಆ ರೀತಿ ನಡ್ಕೊಂಡು ಹೋಗ್ಬೇಕು ಅನ್ನೋದು ನನ್ನ ಭಾವನೆ. ಆ ದಿಕ್ಕಿನಲ್ಲಿ ಶಿಕ್ಷಕರು ಬಹಳ ಉತ್ಕೃಷ್ಟವಾಗಿ ಅವನನ್ನು ತಯಾರು ಮಾಡಿದ್ದಾರೆ. ಅದೇ ರೀತಿ ವೈಸ್ ಕ್ಯಾಪ್ಟನ್ರು ಸಹ ತಮ್ಮ ಉತ್ತಮವಾದಂಥ ಭಾವನೆಗಳನ್ನು ತಮ್ಮ ಮುಂದೆ ವ್ಯಕ್ತಪಡಿಸಿದ್ದಾರೆ. ಹಾಗೆ ಯಾವ ವಿದ್ಯಾರ್ಥಿಗಳಿಗೆ ತಮ್ಮ ವೇದಿಕೆಯನ್ನ ಯಾವ ರೀತಿ ಸದುಪಯೋಗ ಪಡಿಸ್ಕೋಬೇಕು ಅನ್ನೋದಿದೆಯಲ್ಲ, ಅದು ಅವರ ಜೀವನದ ಮಹತ್ವಾಕಾಂಕ್ಷೆಯನ್ನು ತೆಗೆದುಕೊಂಡಿರ್ತದೆ. ನಾವೆಲ್ಲೋ ಸಾಮಾನ್ಯವಾದಂಥ ಸಣ್ಣ ಪುಟ್ಟ ವೇದಿಕೆಗಳನ್ನ ನಾಲ್ಕು ಬಾರಿ ಮಾತಾಡೋಕೆ ಅವಕಾಶ ಕೊಟ್ಟಿದ್ದಂಥ ಸಂದರ್ಭದಲ್ಲಿ ಇವತ್ತು ಯಾವುದೇ ವೇದಿಕೆಯ ಮೇಲೆ ನಿಂತರು ಸ್ಪಷ್ಟವಾಗಿ ಆ ವೇದಿಕೆಗೆ ಸಂಬಂಧಪಟ್ಟಂತಹ ವಿಚಾರಗಳನ್ನು ಉಚ್ಚಾರಣೆ ಮಾಡುವಂಥ ಶಕ್ತಿ ಬರ್ತದೆ ಅಂದ್ರೆ ಈ ಒಂದು ಶಾಲಾ ದಿನಗಳಲ್ಲಿ ಅವರಿಗೆ ವೇದಿಕೆಗಳ ಅವಕಾಶ ಮಾಡಿಕೊಟ್ಟಂತ ಸಂದರ್ಭದಲ್ಲಿ ಮಾತ್ರ ಆಗಿರ್ತದೆ. ಆ ದಿಕ್ಕಿನಲ್ಲಿ ಶಿಕ್ಷಕರು ನಾವು ಬೇರೆ ಬೇರೆ ರೀತಿಯಾದಂಥ ಮಕ್ಕಳಿಗೆ ಯಾರು ವೇದಿಕೆಯಲ್ಲಿ ಮಾತನಾಡೋಕ್ಕೆ ಆಸಕ್ತಿ ಇರ್ತಾರೆ, ಯಾರು ಇನ್ಯಾವುದೋ ಕ್ರೀಡೆಯಲ್ಲಿ ಆಸಕ್ತಿ ಇರ್ತಾರೆ, ಯಾರು ಭಾಷಣ ಮಾಡೋದ್ರಲ್ಲಿ ಆಸಕ್ತಿ ಇರ್ತಾರೆ, ಯಾರು ಡಿಬೇಟ್ಗಳಲ್ಲಿ ಪಾರ್ಟಿಸಿಪೇಟ್ ಮಾಡುವಂಥ ಶಕ್ತಿ ಇರ್ತಾರೆ, ಇನ್ಯಾರಿಗೋ ಸ್ಪೋರ್ಟ್ಸ್ ಅಲ್ಲಿ ಆಸಕ್ತಿ ಇರುತ್ತೆ, ಅವರ ವ್ಯಕ್ತಿಗತವಾದಂತಹ ಒಂದು ಜಾಣ್ಮೆಯನ್ನು ಹರಿತಿ ಅವರಿಗೆ ಪ್ರೋತ್ಸಾಹ ಮಾಡಿದ್ದೆ ಆದರೆ ಮಕ್ಕಳು ತಮ್ಮ ಭವಿಷ್ಯವನ್ನು ಕಟ್ಟಿಕೊಳ್ಳೋ ದಿಕ್ಕಿನಲ್ಲಿ ಉತ್ತಮವಾದಂಥ ಪ್ರಜೆಗಳಾಗ್ತಾರೆ ಅಂತ ನಾನಾದರೂ ಭಾವಿಸ್ತೀನಿ. ಬಹುಶಃ ಅಂತಹ ದಿಕ್ಕಿನಲ್ಲಿ ನಮ್ಮ ಶಾಲೆ ಮುನ್ನೆಜ್ಜೆ ಒಂದು ಒಂದು ಹೆಜ್ಜೆ ಮುಂದೆ ಇಟ್ಟು ಅವರೆಲ್ಲರಿಗೂ ಆದಂತಹ ಒಂದು ಉತ್ತಮವಾದಂತಹ ಅವಕಾಶ ಕಲ್ಪಿಸಿಕೊಡೋ ದಿಕ್ಕಿನಲ್ಲಿ ಇವತ್ತು ಈ ಒಂದು ಇನ್ವೆಸ್ಟರ್ ಸೆರೆಮನಿಯನ್ನು ನಾವು ಆಯೋಜನೆ ಮಾಡಿದ್ವಿ. ನಮಗೆ ಆದರ್ಶವಾದಂಥ ವ್ಯಕ್ತಿಗಳನ್ನು ಅನೇಕ ಬಾರಿ ನಾನು ಈ ಶಾಲೆಯಲ್ಲಿ ಕರ್ಕೊಂಡ್ಬಂದು ಇಂಟ್ರೊಡ್ಯೂಸ್ ಮಾಡಿಸಿದೆ. ಅದು ಕೆಲವರು I A S officers ಇರ್ಬೋದು, ಕೆ ಎ ಎಸ್ ಆಫೀಸರ್ಸ್ ಇರ್ಬೋದು, ಹಾಗೆ ಈ ರಾಜ್ಯದಲ್ಲಿ ಪ್ರತಿಷ್ಠಿತ ವಿಶ್ವವಿದ್ಯಾನಿಲಯಗಳಲ್ಲಿ ಕಾರ್ಯನಿರ್ವಹಿಸ್ತಿದ್ದಂತಹ ವಿ ಸಿಗಳಿರ್ಬೋದು. ಹೀಗೆ ತನ್ ತಮ್ಮದೇ ಆದ ವಿಭಿನ್ನ ಕ್ಷೇತ್ರಗಳಲ್ಲಿ ಕಾರ್ಯಕ್ಷಮತೆಯನ್ನು ತೋರಿದಂಥ ಮಹನೀಯರನ್ನು ಯಾಕೆ ನಾನು ತಂದು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತೀವಿ, ಅವರ ಆದರ್ಶಗಳನ್ನು ತಮ್ಮ ಮುಂದೆ ತಿಳಿಸ್ತೀವಿ ಅಂದ್ರೆ ನಾನು ಏನಾಗಬೇಕು ಅನ್ನೋದಕ್ಕೆ ಒಂದು ದಿಕ್ಸೂಚಿ ಬೇಕಲ್ಲ. ಇಂತಹ ಮಹನೀಯರನ್ನು ನೋಡಿದಂಥ ಸಂದರ್ಭದಲ್ಲಿ ನಾನು ಯಾವ ದಿಕ್ಕಿನಲ್ಲಿ ನಾನು ಮುಂದಿನ ಜೀವನವನ್ನು ಕಟ್ಕೋಬೇಕು ಅನ್ನೋ ಒಂದು ಆದರ್ಶ ತಮ್ಮೆಲ್ಲರಿಗೂ ಬರಬೇಕು ಅನ್ನೋ ಕಾರಣಕ್ಕೋಸ್ಕರ ಇಂತಹ ಅನೇಕ ಮಹನೀಯರನ್ನ ತಂದು ತಮ್ಮ ಮುಂದೆ ಪ್ರಸ್ತುತ ಪಡಿಸ್ತಾ ಇರ್ತೀವಿ. ಅವರ ಆದರ್ಶಗಳನ್ನ ತಮಗೆ ತಿಳಿಸುವಂತ ಒಂದು ವಿಚಾರ ಮಾಡ್ತಾ ಇರ್ತೀವಿ. ಇವತ್ತು ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ರು, ಒಬ್ಬ ಕೆಮಿಸ್ಟ್ರಿ ಟೀಚರ್ ಆಗಿ ಪ್ರಾಥಮಿಕ ಜೀವನದಿಂದ ಚೆಸ್ ಮತ್ತೆ ಕೆಮಿ ಸೈನ್ಸ್ ಎರಡನ್ನೂ ತಮ್ಮ ಅವಿಭಾಜ್ಯ ಅಂಗವಾಗಿ ಮಾಡಿಕೊಂಡು ಯಾವ ರೀತಿ ತಮ್ಮ ಜೀವನವನ್ನು ನಡೆಸ್ತಾ ಇದೀವಿ ಮತ್ತೆ ಜೀವನಕ್ಕೆ ಯಾವ ರೀತಿ ದಾರಿಯಾಗಿದೆ ಅನ್ನೋದನ್ನ ಮಾನಸ ಗಂಗೋಟ್ರವರು ಬಹಳ ಸುಂದರವಾದ ಭಾವ ಒಂದು ಶಬ್ದಗಳ ಮುಖಾಂತರ ತಮಗೆ ವ್ಯಕ್ತಪಡಿಸಿದ್ದಾರೆ. ಇಂತಹ ಮಹನೀಯರು ನಮ್ಮ ಶಾಲೆಗೆ ಬಂದು ತಮ್ಮನ್ನೆಲ್ಲ ಕುರಿತು ಮಾತನಾಡಿ ತಮಗೆ ಪ್ರೇರಣಾದಾಯಕರಾಗಿ ಇದ್ದಾರೆ ಅಂತ ನಾನು ಈ ಸಂದರ್ಭದಲ್ಲಿ ಭಾವಿಸ್ತಾ ನಮ್ಮ ಶಾಲೆಗೆ ಬಂದಿದ್ದಕ್ಕೆ ಅವರಿಗೆ ಪ್ರೀತಿಯ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಹಾಗೆ ಈ ಒಂದು ಕಾರ್ಯಕ್ರಮವನ್ನು ಬಹಳ ಅಚ್ಚುಕಟ್ಟಾಗಿ ಆಯೋಜನೆ ಮಾಡಿರ್ತಕ್ಕಂಥ ನಮ್ಮ ಶಾಲೆಯ ಪ್ರಾಂಶುಪಾಲರಿಗೂ ಮತ್ತೆ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸೋಕೆ ಎಲ್ಲ ಸಹಕಾರ ನೀಡಿದಂಥ ನಮ್ಮ ಶಾಲೆಯ ಶಿಕ್ಷಕರೊಂದಕ್ಕೂ ಪ್ರೀತಿಯ ಧನ್ಯವಾದಗಳನ್ನು ತಿಳಿಸ್ತೀನಿ. ಈಗಾಗಲೇ ಯಾವೆಲ್ಲ ಜವಾಬ್ದಾರಿಗಳನ್ನ ತಾವು ಒಪ್ಕೊಂಡಿದ್ದೀರೋ ಅದನ್ನ ಮನಸ್ಸೋ ಇಚ್ಛೆ ಪ್ರಾಮಾಣಿಕವಾಗಿ ಅದಕ್ಕೆ ನ್ಯಾಯ ಒದಗಿಸ್ತೀರಾ ಅಂತ ನಾನಾದ್ರೂ ಭಾವಿಸ್ತಾ ನಾನು ಮಾತಾಡೋಕೆ ಅವಕಾಶ ಮಾಡಿಕೊಟ್ಟಂತ ಈ ವೇದಿಕೆಗೆ ಧನ್ಯವಾದಗಳು ತಿಳಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.